ಸರ್, ಈಗ ತುಂಬಾ ಜನ ಹೇಳ್ತಾ ಇದ್ರು, ಏ ಥಿಯೇಟರ್ ಸಿನಿಮಾ ಬರ ಜನನೇ ಬರಲ್ಲ ಅಂತ ಹೇಳಿ. ಅದೆಲ್ಲವೂ ಕೂಡ ಸುಳ್ಳಾಯ್ತು. ನಿಮಗೆ ಗೊತ್ತಿರುತ್ತೆ ಥಿಯೇಟರ್ ಜನ ಬರ್ತಾರಾ ಬಿಡ್ತಾರಾ, ಪ್ರತಿಯೊಂದು ಆಳ ಆಗಲ್ಲ ಏನು ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಗೊತ್ತಿರುತ್ತೆ, ನಿಮ್ಮ ಸಂಸ್ಥೆಗೆ ಗೊತ್ತಿರುತ್ತೆ. ಸೊ ಅದೊಂದು ಟೀಮೇ ಇದೆ ನಿಮ್ದೆಲ್ಲ ತಿಳ್ಕೊಳ್ಳೋಂಥದಕ್ಕೆ. ಸರ್, ಈಗ ಅದು ಭೀಮಾನು ಸುಳ್ಳು ಮಾಡ್ತು ಆ್ಯಂಡ್ ಈಗ ಮೊನ್ನೆ ಗಣೇಶ್ ಸರ್ದು ಅದನ್ನು ಸುಳ್ಳು ಮಾಡ್ತು. ಏನು ಹೇಳ್ತೀರಿ ಸರ್, ಈ ಥರ ಕೆಟ್ಟದಾಗ ಹಬ್ಸೋರ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ಹೇಗಿದೆ ಪರಿಸ್ಥಿತಿ ಸರ್, ನೀವು ಹೇಳೋ ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ಕೆಟ್ಟದಾಗೆ ಅಂತಿಲ್ಲ, ಫಸ್ಟ್ ಆಫ್ ಆಲ್ ಎಲ್ಲದಕ್ಕಿಂತ congratulations Vijay sir, Ganesh sir and entire team.
Hmm ಹ್ಮ್
Bheema ನಮ್ಮ ಜಗದೀಶ್ ಪ್ರೊಡ್ಯೂಸರು, ಕೃಷ್ಣಂ ಪ್ರಣಯಂ ಸಖಿ ಶ್ರೀನಿವಾಸ್ ರಾಜು ಆ್ಯಂಡ್ ಟೀಮ್, ಡೈರೆಕ್ಟ್ ಪ್ರೊಡ್ಯೂಸರ್ ಪ್ರಶಾಂತ್ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಅವರೆಲ್ಲರಿಗೂ ಕಂಗ್ರ್ಯಾಚುಲೇಷನ್.
ಹ್ಮ್
ಇಲ್ಲ, ಒಂದು ಲಾಸ್ಟ್ ಆರು ತಿಂಗಳು ಏನಾಗಿತ್ತು, ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾ ಬಂದಿಲ್ಲ ಹೌದು, ಬಟ್ ಕೆಲವು ಒಳ್ಳೆ ಸಿನಿಮಾಗಳಿಗೂ ರೆಸ್ಪಾನ್ಸ್ ಸಿಕ್ಕಲಿಲ್ಲ.
ಹ್ಮ್
ನಾನು ತುಂಬ ಕಡೆ ಇಂಟರ್ವ್ಯೂಲ್ ಹೇಳ್ದಂಗೆ, ಶಾಕಾಹಾರಿ ಅಂತ ಒಂದು ಸಿನಿಮಾ, ಬ್ಲಿಂಕ್ ಅನ್ನೋ ಒಂದು ಸಿನಿಮಾ, ಮೂರನೇ ಕೃಷ್ಣಪ್ಪ, ಉಪಾಧ್ಯಕ್ಷ ಒಂದು ಚಿಕ್ಕಣ್ಣ ಅವ್ರು ಮಾಡಿದ್ದು, ಚಿಕ್ಕ ಮಾಡಿದ್ದು ಪಿಕ್ಚರು ತುಂಬ ಚೆನ್ನಾಗಿ ಕಲೆಕ್ಷನ್ ಆಯಿತು.
ಹ್ಮ್ ಹೌದು ಸರ್. ಹ್ಮ್ ಹ್ಮ್
ಅದು ಅದ ನಂತರ ನಿಮಗೆ ಒಂದು ನಾನೇನು ಹೇಳ್ತಿರೋದು, ಒಂದು ಒಂದು at least one and half two crores share ಮಾಡೋವಂಥ ಪಿಕ್ಚರು ಬಂದಿಲ್ಲ.
ಹ್ಮ್ ಹ್ಮ್
ನಾವೇನು ಸುಮ್ಮನೆ ಕಂಪ್ಲೀಟ್ ನಾನು ನಾನು ಎಲ್ಲ ಕಡೆನೂ ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ ಮೇಲೆ ಬ್ಲೇಮ್ ಮಾಡ್ತಿಲ್ಲ.
ಹ್ಮ್ ಹ್ಮ್
It is a flay it it is mixture of every one. ಎಲ್ಲ ನಾವು ಒಳ್ಳೆ ಪಿಕ್ಚರ್ ಕೊಟ್ಟಿಲ್ಲ, ದೊಡ್ಡ ದೊಡ್ಡ ಹೀರೋಗಳು ಪಿಕ್ಚರ್ ಬಂದಿಲ್ಲ.
ಹ್ಮ್ ಹೌದು. ಹ್ಮ್
ಈಗ ನೋಡಿದ್ರೆ ನೀವೆಲ್ಲ ಇದೆ. ಈಗ ಇನ್ನೊಂದು ಸೆಪ್ಟೆಂಬರ್ ಈಗಾಗಲೇ ಭೀಮಾ ಆಯಿತು, ಕೃಷ್ಣ ಪ್ರಣಯಂ ಸಖಿ ಆಯಿತು. I think ಸೆಪ್ಟೆಂಬರಿಂದ ಶಿವಣ್ಣ ಬರ್ತಾರೆ, ಸುದೀಪ್ ಸರ್ ಬರ್ತಾರೆ, ಉಪೇಂದ್ರ ಅವ್ರು ಬರ್ತಿದ್ದಾರೆ, ಧ್ರುವ ಸರ್ಜಾ ಅವ್ರು ಬರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತುಂಬ ಪಿಕ್ಚರ್ಗಳಿದೆ ನೆಕ್ಸ್ಟ್ ಫ್ಯೂ.
ಹ್ಮ್
ಆಮೇಲೆ ಮುರಳಿ ಬರ್ಬೋದು, ಯಾ ಮುರಳಿನೂ ಬರ್ತಾರೆ, ಬಘೀರ.
ಹ್ಮ್ ಹ್ಮ್
ಸೊ ಇಷ್ಟೊಂದು ಪಿಕ್ಚರ್ ಇದ್ದಾಗ ಏನೋ ಎಲ್ಲೋ ಟೈಮಿಂಗ್ಸಲ್ಲಿ ಮಿಸ್ ಮ್ಯಾಚ್ ಆಯಿತು I think.
ಹ್ಮ್
But ಜನ ಬರ್ದಿಲ್ದಿರೋ ಕಾರಣ ಇರ್ಬೋದು. ಒಂದು ದೊಡ್ಡ ಹೀರೋ ಯಾವಾಗಲೂ ಬೇಕಾಗುತ್ತೆ ಸರ್.
ಹ್ಮ್ ಹ್ಮ್
ಅದು ಏನಂದರೆ ಒಂದು ದೊಡ್ಡ ಬೋಟ್ಗೆ ನಾಲ್ಕು ಚಿಕ್ಕ ಬೋಟ್ಗಳು ಹೋಗ್ತಾ ಇರುವಾಗ ಈ ಎಲ್ಲ ಜೊತೆಗೆ ಬರಬೇಕು.
ಹ್ಮ್
ಈ ಒಂದೇ ಸಾಲಲ್ಲಿ ಚಿಕ್ಕ ಚಿಕ್ಕ ಪಿಕ್ಚರ್ಗಳು ಬಂತು, ಕೆಲವು ನೋಟಿಸ್ ನೋಟಿಸ್ ಆಗಿ ಥಿಯೇಟ್ರಿಂದ ಆಚೆ ಹೋಗಾದ್ಮೇಲೆ ನೋಟಿಸ್ ಆಯಿತು.
ಹ್ಮ್ ಹ್ಮ್
ನನಗೆ ಅದು ಒಂದಿತ್ತು, ಬೇಗ ನೋಟಿಸ್ ಮಾಡಿ, ಯಾಕಂದರೆ ಶೆಲ್ಫ್ ಲೈಫ್ ಇರೋದೇ ಕಮ್ಮಿ.
ಹೌದು. ಶಾಕಾಹಾರಿ ಹಂಗೆ ಆಗಿದಲ್ಲ ಸರ್, ಬ್ಲಿಂಕು ಹಂಗೆ ಆಗಿದ್ದು.
ಶಾಕಾಹಾರಿನೂ ಹಂಗೆ ಆಗಿದ್ದು, ಬ್ಲಿಂಕು ಹಂಗೆ ಆಗಿದ್ದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.